Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ: ಜಗದೀಶ್, ಮೊಬೈಲ್ ಸಂಖ್ಯೆ 9845219259. ಮಂಜು ಹೂಳವಾಡಿ, 9164448762. ಶ್ರೀನಿವಾಸ, 9448.
ಜೀಡರಹಳ್ಳಿ ಡೈರಿ ಅಧ್ಯಕ್ಷ, ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ. ಅಧ್ಯಕ್ಷರಾಗಿ ನರಹರಿ, ಉಪಾಧ್ಯಕ್ಷರಾಗಿ ಗಿರೀಶ್ ಅವಿರೋಧ ಆಯ್ಕೆ. ಚಿಂತಾಮಣಿ ತಾಲೂಕಿನ ಜೀಡರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಆರ್ ನರಹರಿ ಬಿನ್ ರಾಮಚಂದ್ರಪ್ಪ, ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಆರ್ ಗಿರೀಶ್ ಬಿನ್ ರಾಮಪ್ಪರವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅಧ್ಯಕ್ಷರಾಗಿ ಆರ್ ನರಹರಿ, ಉಪಾಧ್ಯಕ್ಷರಾಗಿ ಜೆಆರ್ ಗಿರೀಶ್ ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ನಿರ್ವಾಚನಾಧಿಕಾರಿ ಮಂಜುನಾಥ್ ರವರು ಘೋಷಣೆ ಮಾಡಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ನರಹರಿರವರು ಮಾತನಾಡಿ, ಎಲ್ಲಾ ಗ್ರಾಮದ ಈ ಜನರನ್ನು ಒಟ್ಟಿಗೆ ತೆಗೆದುಕೊಂಡು ಡೈರಿಯನ್ನು ಅಭಿವೃದ್ಧಿಪಡಿಸಲು ಹೆಚ್ಚಿನ ಶ್ರಮ ವಹಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ JM Gopal Reddy, JR Gopal Reddy, G Lakshman, JN Venkatareddy, JC Srinivas Reddy, JS Satish, Narasimhappa, Ashwath Gowda, Padmamma, Sugunamma, dairy ಕಾರ್ಯದರ್ಶಿ ಅಶ್ವಥ್ ನಾರಾಯಣ್ ಸೇರಿದಂತೆ ಗ್ರಾಮದ ಮುಖಂಡರು ಹಾಜರಿದ್ದರು.
ವತಿಯಿಂದ ನಾವು ಸಭೆನ ನಡ್ಸ್ಕೊಂಡು ಹೋಗ್ತೀವಿ. ಇಷ್ಟೇ. ಆಗಿರೋದು ಬಂದು 83, 84ರಿಂದ ಸತತವಾಗಿ ಯಾವುದೇ ಇಲ್ಲಿ ಎಲೆಕ್ಷನ್ ಇಲ್ಲದೆ ಒಂದು ಹೊಂದಾಣಿಕೆಯಿಂದ ನಾವು ನಡ್ಸ್ಕೊಂಡ್ಬಂದಿದ್ದೀವಿ. ಈಗಲೂ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ನಾವು ಯಥೇಚ್ಛವಾಗಿ ಇದನ್ನ ಅಭಿವೃದ್ಧಿಗೆ ತಗೊಂಡು ಹೋಗ್ತೀವಿ.
ನಿಮ್ಮ ನಾಯಕರು
ಹಿರಿಯರೆಲ್ಲ ಸೇರಿ ನಾವು ಒಂದು ಒಮ್ಮತದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ. ಈ ಪಕ್ಷ ಭೇದ ಭಾವ ಯಾವುದೇ ಇಲ್ಲ.
ಹೇಳಿ, ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ ಸರ್. ಹೇಳಿ ಸರ್.
ಸರ್, ಜೀಡ್ರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆರ್ ನರಹರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕಾಗಿ. ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಗಿರೀಶ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಏನು ಸರ್?
ಕೇಳಿ.
ನಾವು ಇಲ್ಲಿ 12 ಜನ ಸದಸ್ಯರನ್ನೆಲ್ಲ ಒಗ್ಗೂಡಿಸಿ ಒಂದು ಒಮ್ಮತದಿಂದ ನಾವು ಸಭೆನ ನಡೆಸ್ಕೊಂಡು ಹೋಗ್ತೀವಿ. ಆದರೆ ನಮ್ಮದು ಆಗಿರೋದು ಬಂದು 83, 84ರಿಂದ ಸತತವಾಗಿ ಯಾವುದೇ ಇಲ್ಲಿ ಎಲೆಕ್ಷನ್ ಇಲ್ಲದೆ ಒಂದು ಹೊಂದಾಣಿಕೆಯಿಂದ ನಾವು ನಡ್ಸ್ಕೊಂಡ್ಬಂದಿದ್ದೀವಿ. ಈಗಲೂ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ನಾವು ಯಥೇಚ್ಛವಾಗಿ ಇದನ್ನ ಅಭಿವೃದ್ಧಿಗೆ ತಗೊಂಡು ಹೋಗ್ತೀವಿ.
ನಿಮ್ಮ ನಾಯಕರಿಗೆ ಏನು ಹೇಳಿ ನಿಮ್ಮ ನಾಯಕ
ಸರ್? ಪಕ್ಷ ಇಲ್ಲ ಇಲ್ಲ. ನಾವು ಇಲ್ಲಿ ಊರಿನೆಲ್ಲ ಹಿರಿಯರೆಲ್ಲ ಸೇರಿ ನಾವು ಒಂದು ಒಮ್ಮತದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ. ಈ ಪಕ್ಷ ಭೇದ ಭಾವ ಯಾವುದೂ ಇಲ್ಲ.